ಪುನರ್ಮನನ ಹಾಳೆ 12 ಬೆಂಬಲಿತ ಹಂತ ತರಗತಿ 9 ಯೂಕ್ಲಿಡನ ರೇಖಾಗಣಿತದ ಪ್ರಸ್ತಾವನೆ. ಈ ಕೆಳಗಿನ ಕೋಷ್ಟಕದಲ್ಲಿ ಉದಾಹರಣೆಯನ್ನು ಗಮನಿಸಿ ಉಳಿದ ಸಂಗತಿಗಳಿಗೆ ಸರಿಹೊಂದುವ ಹೇಳಿಕೆಯನ್ನು ಬರೆಯಿರಿ ಎಂದು ಹೇಳಿದ್ದಾರೆ. ಎ ಗೊಂಚಲು ಮತ್ತು ಬಿ ಗೊಂಚಲು, ಸಿ ಗೊಂಚಲಿನಲ್ಲಿ ಸಮವಾದ ಬಾಳೆಹಣ್ಣುಗಳಿವೆ. ಆದ್ದರಿಂದ ಒಂದಕ್ಕೆ ಸಮನಾಗಿರುವ ಅಂಶಗಳು ಒಂದಕ್ಕೊಂದು ಸಮ ಎಂದು ತೋರಿಸಿದರು. ಇಲ್ಲಿ 20 ಲೀಟರ್ನ ಒಂದು ಕ್ಯಾನ್, 1 ಲೀಟರ್ನ ಒಂದು ಕ್ಯಾನ್, ಒಟ್ಟು 21 ಲೀಟರ್ ನೀರು ಆಗುತ್ತದೆ. ಅದೇ ಥರನಾಗಿ ಮತ್ತೊಂದು 20 ಲೀಟರ್ನ ಒಂದು ಕ್ಯಾನ್, 1 ಲೀಟರ್ನ ಒಂದು ಕ್ಯಾನ್, ಇವೆರಡನ್ನು ಸೇರಿಸಿದಾಗ 21 ಲೀಟರ್ ನೀರು ದೊರಕುತ್ತದೆ. ಎರಡೂ ಒಟ್ಟು 4 ಕ್ಯಾನುಗಳಲ್ಲಿ 21 ಲೀಟರ್ 21 ಲೀಟರ್ ನೀರು ಇದೆ. ಇಲ್ಲಿ ಸೇಬು ಹಣ್ಣಿನ ಒಂದು ಭಾಗವನ್ನು 1/4, ಮತ್ತೊಂದು ಭಾಗ 1/4, ಇನ್ನೊಂದು ಅರ್ಧ ಭಾಗವನ್ನು ತೆಗೆದುಕೊಂಡಿದ್ದಾರೆ. ಇವುಗಳನ್ನು ಕೂಡಿಸಿದಾಗ 1/4 + 1/4 + 1/2, ಇವುಗಳನ್ನು ಸೇರಿಸಿದಾಗ 4 4 2ರ ಲಸಾಹ 2 4 4ರ ಲಸಾಹವನ್ನು ತೆಗೆದಾಗ 2 1 2 2 2 2 2 1 2 1 2 1, LCM is equal to 4. ಇವುಗಳ ಲಸಾಹ 4 ಆಗುತ್ತದೆ. 4 × 1 4 × 1 2 × 2 4, 1 + 1 + 2, ಒಟ್ಟು 4, 4/4 1. ಇವುಗಳೆಲ್ಲವನ್ನು ಸೇರಿಸಿದಾಗ ನಮಗೆ ಒಂದು ಪೂರ್ಣ ಸೇಬು ಹಣ್ಣು ದೊರಕುತ್ತದೆ. ಅದೇ ಥರನಾಗಿ ಒಂದು ಕಲ್ಲಂಗಡಿ ಹಣ್ಣಿನಲ್ಲಿ 1/4 ಹೋಳಿದಾಗ ನಮಗೆ 3/4 ಕಲ್ಲಂಗಡಿ ಹಣ್ಣು ದೊರಕುತ್ತದೆ. ಅದೇ ಥರನಾಗಿ 1/4 ತೆಗೆದಾಗ 3/4 ಕಲ್ಲಂಗಡಿ ಹಣ್ಣು ದೊರಕುತ್ತದೆ. ಅದೇ ಥರನಾಗಿ ಒಂದು ಪೂರ್ಣ ಕಲ್ಲಂಗಡಿಯಲ್ಲಿ 1/4 ಹೋಳಿದಾಗ ನಮಗೆ ಮತ್ತೊಂದು 3/4 ಕಲ್ಲಂಗಡಿ ಹಣ್ಣು ದೊರಕುತ್ತದೆ. ಅದೇ ರಾಧಾಳ ಹತ್ತಿರ ಮತ್ತು ರಮೇಶನ ಹತ್ತಿರ ತಲಾ 100 ರೂಪಾಯಿ ಇವೆ. ಅವರ ಅಜ್ಜಿಯು ಇಬ್ಬರಿಗೂ ತಲಾ 100 ರೂಪಾಯಿಗಳನ್ನು ಕೊಟ್ಟಾಗ ಅವರಿಬ್ಬರ ಬಳಿ 200 ರೂಪಾಯಿ ಉಳಿಯುತ್ತದೆ. ಅದೇ ಥರನಾಗಿ ಪಿ ಮತ್ತು ಕ್ಯೂ ಸಮನಾದಾಗ, ಪಿ ಮತ್ತು ಕ್ಯೂನ ಸಮನಾದಾಗ ಪಿ 100 ಕ್ಯೂ 100 ಆದರೆ P by 2 that is 100 by 2, Q by 2 100 by 2 50 50 ಆಗುತ್ತದೆ. ಅಂದರೆ ಎರಡು ಸಮನಾಗಿರುತ್ತವೆ. ಪೂರ್ಣವು ಅದರ ಭಾಗಕ್ಕಿಂತ ದೊಡ್ಡದು. ಒಂದೇ ಅಂಶಗಳ ಅರ್ಧದಷ್ಟಿರುವ ಅಂಶಗಳು ಒಂದಕ್ಕೊಂದು ಸಮ. ಸಮವಾಗಿರುವ ಅಂಶಗಳಿಗೆ ಸಮವಾಗಿರುವ ಅಂಶಗಳನ್ನು ಕೂಡಿಸಿದಾಗ ಮೊತ್ತಗಳು ಸಮನಾಗಿರುತ್ತವೆ. ಒಂದೇ ಅಂಶಗಳ ದುಪ್ಪಟ್ಟು ಅಂಶಗಳು ಒಂದಕ್ಕೊಂದು ಸಮ. ಸಮಾನ ಅಂಶಗಳಿಂದ ಸಮಾನ ಅಂಶಗಳನ್ನು ಕಳೆದಾಗ ಉಳಿದ ಭಾಗಗಳು ಸಮವಾಗಿರುತ್ತವೆ. ಈ ಕೆಳಗಿರುವ ಹೇಳಿಕೆಗಳನ್ನು ಹೊಂದಿಸಿ ಬರೆಯಿರಿ. ಎರಡು ರೇಖೆಗಳನ್ನು ಇನ್ನೊಂದು ಸರಳ ರೇಖೆ ಛೇದಿಸಿದಾಗ ಅದರ ಮೇಲೆ ಒಂದೇ ಬದಿಯಲ್ಲಿರುವ ಒಳಕೋನಗಳು ಒಟ್ಟಿಗೆ ಸೇರಿದಾಗ ಎರಡು ಲಂಬಕೋನಗಳಿಂದ ಕಡಿಮೆ ಉಂಟಾದರೆ ಆ ಎರಡು ರೇಖೆಗಳನ್ನು ಅರ್ಧನಿರ್ಧಿಸಿದಾಗ ಎರಡು ಲಂಬಕೋನಗಳಿಂದ ಕಡಿಮೆ ಮೊತ್ತವು ಬರುವ ದಿಕ್ಕಿನಲ್ಲೇ ಎರಡು ರೇಖೆಗಳು ಸಂಧಿಸುತ್ತವೆ. ಇದಕ್ಕೆ ಸರಿಹೊಂದುವ ಚಿತ್ರ ಯಾವುದು ಎಂದು ಕೇಳಿದ್ದಾರೆ. ಎಲ್ಲ ಲಂಬಕೋನಗಳು ಒಂದಕ್ಕೊಂದು ಸಮನಾಗಿರುತ್ತವೆ. ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಒಂದು ಸರಳ ರೇಖೆಯನ್ನು ಮಾತ್ರ ಎಳೆಯಬಹುದು. ಒಂದು ಬಿಂದುವಿನಿಂದ ಕೊಟ್ಟಿರುವ ಹೇಳಿಕೆಯನ್ನು ಹೊಂದಿಸಿ ಬರೆಯಿರಿ ಎಂದು ಹೇಳಿದ್ದಾರೆ. ನೋಡಿ, ಈ ವಾಕ್ಯಕ್ಕೆ ಐದನೆಯ ಚಿತ್ರ ಸರಿ ಹೊಂದುತ್ತದೆ. ಈ ವಾಕ್ಯಕ್ಕೆ ಐದನೆಯ ಚಿತ್ರ ಸರಿ ಹೊಂದುತ್ತದೆ. ಇದಕ್ಕೆ ಒಂದು ಅಂತ್ಯ ಎಲ್ಲ ಲಂಬಕೋನಗಳು ಒಂದಕ್ಕೊಂದು ಸಮನಾಗಿರುತ್ತವೆ. ಎಲ್ಲ ಲಂಬಕೋನಗಳು ಒಂದಕ್ಕೊಂದು ಸಮನಾಗಿರುತ್ತವೆ. ಇದಕ್ಕೆ ನಾಲ್ಕನೆಯ ಚಿತ್ರ ಸರಿ ಹೊಂದುತ್ತದೆ. ಇದಕ್ಕೆ ನಾಲ್ಕನೆಯ ಚಿತ್ರ ಸರಿ ಹೊಂದುತ್ತದೆ. ಇದು ವೃತ್ತಕ್ಕೆ ಸಂಬಂಧಿಸಿದ್ದು. ಇದು ಎರಡನೆಯ, ಮೂರನೆಯ ಚಿತ್ರ. ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಒಂದು ಸರಳ ರೇಖೆಯನ್ನು ಎಳೆಯಬಹುದು. ಇದಕ್ಕೆ ಒಂದನೆಯ ಚಿತ್ರ. ಒಂದು ಅಂತ್ಯಗೊಂಡಿರುವ ರೇಖೆಯನ್ನು ಅನಿರ್ದಿಷ್ಟವಾಗಿ ವಿಸ್ತರಿಸಬಹುದು. ಇದಕ್ಕೆ ಎರಡನೇ ಚಿತ್ರ ಸರಿ ಹೊಂದುತ್ತದೆ. ಅದೇ ಥರನಾಗಿ ಯಾವುದೇ ಕೇಂದ್ರದಿಂದ ಮತ್ತು ಯಾವುದೇ ತ್ರಿಜ್ಯದಿಂದ ಒಂದು ವೃತ್ತವನ್ನು ರಚಿಸಬಹುದು. ಇದಕ್ಕೆ ಮೂರನೆಯ ಚಿತ್ರ ಸರಿ ಹೊಂದುತ್ತದೆ. ಹೀಗೆ ನಾವು ಹೊಂದಿಸಿ ಬರೆದೆವು. ಧನ್ಯವಾದಗಳು.